Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಇವತ್ತು ಒಂದು ಬಜೆಟ್ ಡೇ ಆಗಿತ್ತು. ಸೊ ಇವತ್ತು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಇವಾಗ ನಿಫ್ಟಿಯಲ್ಲಿ ಇದ್ದೀನಿ. ನೋಡಿ, ನಿಫ್ಟಿಯಲ್ಲಿ ಇವತ್ತು ನಮಗೆ ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಇಂಟ್ರಾವೀಕ್ ಚಾರ್ಟ್ ನೋಡ್ತಾ ಇದ್ದೀರಿ ಇವಾಗ ನೀವು. ಇಲ್ಲಿ ನಮಗೆ ಟಾಪಲ್ಲೇ ಒಂದು ಡೈನಾಮಿಕ್ ಕಾಷನ್ ಬಂತು ಬೆಳಿಗ್ಗೆ. ಓಕೆ, ಅದೇ ಟೈಮಲ್ಲಿ ನಮಗೆ ಇಂಟ್ರಾ ವೀಕಲ್ಲೂ ಕೂಡ ಒಂದು ಟೈನಿ ಜಿಗ್ಜಾಗ್ ಬಂತು. ಸೊ ಈ ಒಂದು ಜಿಗ್ಜಾಗ್ ಬಂದಮೇಲೆ ಫರ್ದರ್ ನಮಗೆ ಮಾರ್ಕೆಟ್ ನೋಡಿ ಇಂಟ್ರಾ ವೀಕ್ ಎಡ್ಜ್ ಪಾಯಿಂಟ್ವರೆಗೂ ಬಂತು. ಬಟ್ ಇದು ಸೆಲ್ ಕೊಡಲಿಲ್ಲ ನಮಗೆ. ಇವತ್ತೂ ಕೂಡ ನಮಗೆ ನಿಫ್ಟಿ ಬಂದು ಸೆಲ್ ಕೊಡಲಿಲ್ಲ. ನೋಡಿ, ಮಾರ್ಕೆಟ್ ಬಂದು ನಮಗೆ ಡೌನ್ ಸೈಡ್ಗೆ ನಮಗೆ ಮೂವ್ ಆಗಬೇಕಾದ್ರೆ ನಮಗೆ ಇಲ್ಲಿ ಇಂಟ್ರಾ ವೀಕ್ ಬಂದು ನಮಗೆ ಸೆಲ್ ಕೊಡಬೇಕು. ಈ ಒಂದು ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗಿದೆ. ಸೊ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಲೈನ್ ಕೆಳಗಡೆ ಯಾವಾಗ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಆವಾಗ ನಾವು ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಬಟ್ ಇವತ್ತು ಕೂಡ ಈ ಟೈನಿ ಜಿಗ್ಜಾಗ್ ಬಂದಾಗಲೂ ಕೂಡ ನಾವು ಪುಟ್ ಆಪ್ಷನ್ನ ತಗೊಬೋದು, ಬಟ್ ಸ್ವಲ್ಪ ರಿಸ್ಕ್ ಎಂಟ್ರಿ ಆಗಿರುತ್ತೆ ಅದು. ಬಟ್ ಯಾವಾಗ ನಮಗೆ ಇಲ್ಲಿ ಎಡ್ಜ್ ಪಾಯಿಂಟ್ ಆಯಿತು, ಎಡ್ಜ್ ಪಾಯಿಂಟ್ ಆದ ಟೈಮಲ್ಲಿ ನಮಗೆ ನೋಡಿ ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎಡ್ಜ್ ಪಾಯಿಂಟ್ ಆದಾಗ ಬಾಟಮಲ್ಲೇ ನಮಗೆ ಈ ಒಂದು ಬೈ ಜಿಗ್ಜಾಗ್ ಕೂಡ ಬಂತು. ಎಡ್ಜ್ ಪಾಯಿಂಟ್ ಆಗಿದ ತಕ್ಷಣ ನಮಗೆ ಬೈ ಜಿಗ್ಜಾಗ್ ಬಂತು. ಇಲ್ಲಿ ನಾವು ಕೂಡ ಕಾಲ್ ಆಪ್ಷನ್ನ ಬೈ ಮಾಡ್ಕೊಂಡಿದ್ರೆ ಇಲ್ಲಿಂದನೂ ಕೂಡ ನಾವು ಪ್ರಾಫಿಟನ್ನು ಈಸಿಯಾಗಿ ಮಾಡ್ಕೊಬೋದಾಗಿತ್ತು ಇವತ್ತಿನ ಟ್ರೇಡ್ನಲ್ಲಿ. ಓಕೆ, ಸೊ ಹಾಗಾದರೆ ನಾವು ನಾಳೆ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೋಡಿದ್ರೆ ನೋಡಿ, ಎಲ್ಲಿವರೆಗೆ ಈ ಒಂದು ಇಂಟ್ರಾವೀಕ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ ಅಲ್ಲಿವರೆಗೂ ಕೂಡ ನಾವು ಪುಟ್ ಆಪ್ಷನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನಾಳೆನೂ ನಾವು ಆದಷ್ಟು ಕಾಲ್ ಕಡೆನೇ ಇಂಟ್ರೆಸ್ಟ್ ಇರ್ತೀವಿ, ಅಂದ್ರೆ ಸಿ ಪೊಸಿಷನ್ ಕಡೆನೇ ಇಂಟ್ರೆಸ್ಟ್ ಇರ್ತೀವಿ. ಬಟ್ ನಮಗೆ ಮತ್ತೆ ಕ್ಲಿಯರ್ ಬೈ ಯಾವಾಗ ಸಿಗೋದು ಅಂದ್ರೆ ಈ ಲೆಫ್ಟ್ ಸೈಡ್ ನಿಮಗೆ I D three ಅಲ್ಲಿ ನೋಡಿ, I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. I D three ಅಲ್ಲಿ ಯಾವಾಗ ಈ ಪರ್ಪಲ್ ಲೈನ್ ಮತ್ತೆ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ನಾಳೆ, ಸೊ ಅವಾಗ ನಮಗೆ ಫರ್ದರ್ ನಾವು ಅಪ್ಸೈಡ್ಗೆ ನಾವು ಟ್ರೇಡನ್ನು ತಗೊಬೋದು ನಿಫ್ಟಿಯಲ್ಲಿ. ಸೊ ಇದು ನಾಳಿನ ಟ್ರೇಡ್ಗಾಗಿರುತ್ತೆ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ, ಸೊ ನಾವೀಗ ಬ್ಯಾಂಕ್ ನಿಫ್ಟಿಲಿ ಇದ್ದೀನಿ. ಬ್ಯಾಂಕ್ ನಿಫ್ಟಿಲಿ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಎಲ್ಲಿವರೆಗೆ ಮಾರ್ಕೆಟ್ ಬಂದು ನಮಗೆ ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಮತ್ತೆ ಮಿಡ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇರುತ್ತೆ, ಸೊ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಇರುತ್ತೆ ಅಂತ. ಜೊತೆಗೆ ನಮಗೆ ಸೈಡ್ ವೇಸಲ್ಲೂ ಇದೆ ಮಾರ್ಕೆಟು. ನೋಡಿ, ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆ ಅಂತ. ಸೈಡ್ ವೇಸಲ್ಲಿ ಇದ್ದಾಗ ನಾವು ಯಾವ ರೀತಿ ಟ್ರೇಡ್ ಮಾಡ್ಬೋದು ಅಂದ್ರೆ ಈ ರೀತಿ ಜಿಗ್ಜಾಗ್ ಟು ಜಿಗ್ಜಾಗ್ ನಾವು ಟ್ರೇಡನ್ನು ತಗೊಬೋದು. ಸೊ ಸೈಡ್ ವೇಸಲ್ಲಿ ಇದ್ದಾಗ ನೋಡಿ, ಟಾಪಲ್ಲೇ ನಮಗೆ ಇಲ್ಲಿ ಎಡ್ಜ್ ಪಾಯಿಂಟ್ ಆಯಿತು. ಎಡ್ಜ್ ಪಾಯಿಂಟ್ ಆದ ಟೈಮಲ್ಲಿ ಇಲ್ಲಿ ಜಿಗ್ಜಾಗ್ ಕೂಡ ಬಂತು ನಮ್ಮ ಬ್ಯಾಂಕ್ ನಿಫ್ಟಿಲೂ ಕೂಡ. ಇಲ್ಲಿ ನಾವು ಪುಟ್ ಆಪ್ಷನ್ನ ಬೈ ಮಾಡ್ಕೊಂಡಿದ್ರು ಕೂಡ ಮತ್ತೆ ಡೌನ್ ಬರುವಾಗ ಈ ಜಿಗ್ಜಾಗ್ಗೆ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀವಿ. ಏನಕ್ಕೆ ಅಂದರೆ ನಾವು ಬಂದು ಇಲ್ಲಿ ನಾವು ಇಲ್ಲಿವರೆಗೂ ಕೂಡ ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀವಿ, ಇಲ್ಲಿ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂತೀವಿ. ಬಟ್ ಇದು ಏನಿದೆ, ಇದು ಎಕ್ಸ್ಪೆಕ್ಟೇಷನ್ ಮಾಡಿ ಮಾಡಿರಲಿಲ್ಲ ಈ ಮೂನ. ಇಲ್ಲಿಂದ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ಇಲ್ಲಿಂದ ಏನು ಡೌನ್ ಆಯಿತು, ಈ ಡೌನ್ ಏನಿದೆ ಇದು ಬಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ನಮಗೆ ಇಲ್ಲಿಂದ ಇಲ್ಲಿವರೆಗೂ ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು. ಏನಕ್ಕೆ ಅಂದರೆ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಇದೆ. ಸೊ ಇಲ್ಲಿ ನಮಗೆ ಟಾಪಲ್ಲಿ ಒಂದು ಜಿಗ್ಜಾಗ್ ಬಂದ್ಮೇಲೆ ನಾವು ಪುಟ್ ಆಪ್ಷನ್ ತಗೊಂಡಾಗ ಮತ್ತೆ ಬಾಟಮಲ್ಲಿ ಈ ಜಿಗ್ಜಾಗ್ ಬಂದಾಗ ನಾವು ಕಾಲ್ ಆಪ್ಷನ್ನ ತಗೊಂಡಿರ್ತೀವಿ, ಓಕೆನಾ. ಸೊ ಈ ಕಾಲ್ ಆಪ್ಷನ್ನ ತಗೊಂಡ್ಮೇಲೆ ಮಾರ್ಕೆಟ್ ಬಂದು ಇನ್ನೂ ಫರ್ದರ್ ಡೌನ್ ಬಂತು. ಸೊ ಡೌನ್ ಬಂದಾಗ ಮತ್ತೆ ಬಾಟಮಿಂದ ಮತ್ತೆ ಒಂದು ಜಿಗ್ಜಾಗ್ ಬಂದು ನಮಗೆ ಇಲ್ಲಿಂದ ರಿವರ್ಸಲ್ ಆಗಿ ಮತ್ತೆ ಅಪ್ಸೈಡ್ಗೆ ಮೂವ್ ಆಯಿತು ಬ್ಯಾಂಕ್ ನಿಫ್ಟಿಲಿ. ಹಾಗಾದರೆ ನಾಳೆ ಯಾವ ರೀತಿ ನಾವು ಟ್ರೇಡ್ ಮಾಡೋದು ಅಂದರೆ ನೋಡಿ, ಮಾರ್ಕೆಟ್ ಬಂದು ನಮಗೆ ಇನ್ನೂ ಬ್ಯಾಂಕ್ ನಿಫ್ಟಿ ಬಂದು ಸೈಡ್ ವೇಸಲ್ಲಿ ಇದೆ. ಓಕೆ, ಎಲ್ಲಿವರೆಗೂ ಸೈಡ್ ವೇಸಲ್ಲಿ ಇರುತ್ತೆ ಅಲ್ಲಿವರೆಗೂ ಕೂಡ ನೋಡಿ ಈ ರೀತಿ ಮೇಲೆ ಹೋಗುತ್ತೆ, ಒಂದು ಜಿಗ್ಜಾಗ್ ಮಾಡುತ್ತೆ, ಮತ್ತೆ ಡೌನ್ ಬರುತ್ತೆ, ಮತ್ತೆ ಯಾವ್ದಾದ್ರು ಒಂದು ಜಿಗ್ಜಾಗ್ ಬರುತ್ತೆ, ಮತ್ತೆ ಮೇಲೆ ಹೋಗುತ್ತೆ. ಸೊ ಈ ರೀತಿನೇ ಟ್ರೇಡ್ ಆಗ್ತಾನೆ ಇರುತ್ತೆ. ನೋಡಿ, ಈ ರೀತಿ ಮೇಲೆ ಹೋಗುತ್ತೆ, ಮತ್ತೆ ಒಂದು ಜಿಗ್ಜಾಗ್ ಬರುತ್ತೆ, ಈ ರೀತಿನೇ ಆಗ್ತಾ ಇರುತ್ತೆ. ಯಾವಾಗ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಆವಾಗ ನಾವು ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡ್ ತಗೊಬೋದು. ಸೊ ಅದೇ ಟೈಮಲ್ಲಿ ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಇಲ್ಲಿ ಏನು ಸೈಡ್ ವೇಸ್ now ಅಂತಿದೆ, ಸೊ ಈ ಜಾಗದಲ್ಲಿ sideways end sign, sideways end sign ಅಂದರೆ ಸೈಡ್ ವೇಸ್ ಇಲ್ಲಿಗೆ ಮುಗೀತು ಅಂತ. ಸೊ ಈ ರೀತಿ ಬರಬೇಕು. ಜೊತೆಗೆ ನಮಗೆ ಇಲ್ಲಿ I D ತ್ರೀಯಲ್ಲೂ ಕೂಡ ನಮಗೆ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಇದೆಯಲ್ಲ, ಸೊ ಇದ್ರ ಮೇಲೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಯಾವಾಗ ಇಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಅದೇ ಟೈಮಲ್ಲಿ I D ತ್ರೀಯಲ್ಲೂ ಕೂಡ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ನಾವು ಆವಾಗ ಫರ್ದರ್ ನಾವು ಅಪ್ಸೈಡ್ ಟ್ರೇಡನ್ನು ತೊಗೊಬೋದು ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ನಾವು ಪುಟ್ ಆಪ್ಷನ್ ಟ್ರೇಡ್ ತೊಗೊತೀವಿ ಅಂದರೆ ನಮಗೆ ಪ್ರೀವಿಯಸ್ ಏನು ಇವತ್ತು ಲೋ ಮಾಡಿದೆ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲಿಯರ್ ಆಗಿ ಸೆಲ್ ಕೊಡಬೇಕು. ಸೊ ಅದೇ ಟೈಮಲ್ಲಿ ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು, ಸೈಡ್ ವೇಸ್ ಮುಗ್ದಿದೆ ಅಂತ ಬರಬೇಕು. ಸೊ ಆವಾಗ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಈ ರೀತಿ ಇದ್ದಾಗ ಏನು ಅರ್ಥ ಅಂದರೆ ಸೈಡ್ ವೇಸಲ್ಲಿ ಇರುವಾಗ ಮಾರ್ಕೆಟ್ ಎನಿ ಮೂಮೆಂಟ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಓವರ್ ಆಲ್ ಡೈರೆಕ್ಷನ್ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ನೆಗೆಟಿವ್ ಆಗೇ ಇದೆ ಇನ್ನ, ಬಟ್ ನಿಫ್ಟಿ ಬಂದು ಪಾಸಿಟಿವ್ ಅಲ್ಲೇ ಇದೆ. ನಿಫ್ಟಿ ಏನಕ್ಕೆ ನಮಗೆ ಅಪ್ಸೈಡ್ಗೆ ಮೂವ್ ಆಗ್ತಾ ಇಲ್ಲ ಅಂದರೆ ಇಲ್ಲಿ ಬ್ಯಾಂಕ್ ನಿಫ್ಟಿ ಬಂದು ಇನ್ನ ಸೈಡ್ ವೇಸಲ್ಲಿ ಇದೆ, ಜೊತೆಗೆ ಅದು intra week long signal mid signal ಕೆಳಗಡೆನೆ trade ಆಗ್ತಾ ಇದೆ. ಸೊ ಇದರಿಂದ ನಮಗೆ ನಿಫ್ಟಿನೂ ಕೂಡ ಅಷ್ಟು ಒಂದು ಅಪ್ಸೈಡ್ಗೆ ರ್ಯಾಲಿನ ಕೊಡೋಕೆ ಆಗ್ತಾ ಇಲ್ಲ ನಿಫ್ಟಿಯಲ್ಲಿ. ಇನ್ ಕೇಸ್ ಏನಾದರೂ ನಮಗೆ ಬ್ಯಾಂಕ್ ನಿಫ್ಟಿನೂ ಕೂಡ ಈ ರೀತಿ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಮೇಲ್ಗಡೆ, ಸೊ ಆವಾಗ ನಮಗೆ ನಿಫ್ಟಿಲೂ ಕೂಡ ಆಲ್ರೆಡಿ ಪಾಸಿಟಿವ್ ಅಲ್ಲಿ ಇದೆ. ಸೊ ಆವಾಗ ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಫ್ರೆಂಡ್ಸ್. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.